ಬೆಂಗಳೂರಿನಲ್ಲಿ 40 ಕೋಟಿ ಮೌಲ್ಯದ ಕೊಕೇನ್ ಡ್ರಗ್ ಸೀಸ್ ಆಗಿದೆ. ವಿದೇಶದಿಂದ ಬೆಂಗಳೂರಿಗೆ ಸರಬರಾಜಾಗಿದ್ದ 40 ಕೋಟಿ ಮೌಲ್ಯದ 4 ಕೆಜಿ ಕೊಕೇನ್ ಸೀಸ್ ಆಗಿರುವುದು. ಹೈ ಸೆಕ್ಯೂರಿಟಿ ಎಂದೆನಿಸಿಕೊಳ್ಳುವ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಎಂಬುದು ಶಾಕಿಂಗ್ ವಿಚಾರ. ದೋಹಾದಿಂದ ಬೆಂಗಳೂರಿಗೆ ಬಂದಿದ್ದ ಭಾರತ ಮೂಲದ ಪ್ರಯಾಣಿಕನನ್ನು ತಪಾಸಣೆ ಮಾಡುವಾಗ ಡಿಆರ್ಐ ಅಧಿಕಾರಿಗಳು ಡ್ರಗ್ ಸೀಸ್ ಮಾಡಿದ್ದಾರೆ. ಪ್ರಯಾಣಿಕನ ಬ್ಯಾಗೇಜ್ ಚೆಕ್ ಮಾಡುವಾಗ ಎರಡು ಸೂಪರ್ ಹೀರೋ ಮ್ಯಾಗಝಿನ್ಗಳು ಸಿಕ್ಕಿವೆ. ಪ್ರಯಾಣಿಕ ಆ ಮ್ಯಾಗಝಿನ್ ಅನ್ನು ಬಿಡಿಸದೆ ಹೊಸ ಮ್ಯಾಗಝಿನ್ ಕವರ್ ಮೇಲೆ ಸೀಲ್ ಮಾಡಿದ ರೀತಿಯಲ್ಲಿಯೇ ಕೊಕೇನ್ ಪೌಡರ್ ಅನ್ನು ಬಚ್ಚಿಟ್ಟಿದ್ದಾನೆ. ಡಿಆರ್ಐ ಅಧಿಕಾರಿಗಳು ಬಿಳಿ ಬಣ್ಣದ ಪೌಡರ್ ಅನ್ನು ಪರೀಕ್ಷೆಗೆ ಒಳಪಡಿಸಿದಾಗ ಅದು ಕೊಕೇನ್ ಎಂದು ತಿಳಿದು ಬಂದಿದೆ. ಎನ್ಡಿಪಿಎಸ್ ಆಕ್ಟ್ ಅಡಿಯಲ್ಲಿ ಪ್ರಯಾಣಿಕನನ್ನು ಬಂಧಿಸಲಾಗಿದ್ದು, ಮುಂದಿನ ವಿಚಾರಣೆಗೆ ನ್ಯಾಯಾಂಗ ಬಂಧನದ ಸುಪರ್ದಿಗೆ ವಹಿಸಲಾಗಿದೆ.